Hey guys, welcome to Edu Tech Kannada YouTube channel. ವೀಕ್ಷಕರೇ, ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆಯಲ್ಲಿ ಬೃಹತ್ ಶಿಕ್ಷಕರ ನೇಮಕಾತಿಗಾಗಿ ಶೀಘ್ರದಲ್ಲೇ ನೇಮಕಾತಿ ಅಧಿಸೂಚನೆ ಹೊರಬೀಳುತ್ತೆ. ಅಂದರೆ ಒಳ ಮೀಸಲಾತಿ ವರದಿ ಬಂದ ಬಳಿಕ 19,000 ಶಿಕ್ಷಕರ ನೇಮಕಾತಿ ನಡೆಯುತ್ತೆ ಅಂತೇಳಿ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಿದೆ ಮಾಹಿತಿ, ಅದರ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರ, ರಾಜ್ಯ ಶಿಕ್ಷಣ ಇಲಾಖೆಯಲ್ಲಿ GPSTR 15,000 ಶಿಕ್ಷಕರ ನೇಮಕಾತಿಯ ನಂತರ ಮತ್ತೆ ನೇಮಕಾತಿ ನಡೆದಿಲ್ಲ. ಸೊ ಶೀಘ್ರದಲ್ಲಿಯೇ 19,000 ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತೆ ಅಂತ ರಾಜ್ಯ ಶಿಕ್ಷಣ ಸಚಿವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈಗಾಗಲೇ ನಿಮಗೆ ಗೊತ್ತಿರುವಂತೆ ಒಳ ಮೀಸಲಾತಿ ಸಂಬಂಧ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯನ್ನು ನೇಮಕ ಮಾಡಲಾಗಿರುತ್ತೆ. ಸೊ ಅಧ್ಯಯನ ಮಾಡಿ ವರದಿಯನ್ನು ನೀಡಿದ ನಂತರ ಆ ಒಂದು ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಲಾಗುತ್ತೆ. ಅನುಷ್ಠಾನಗೊಳಿಸುವವರೆಗೂ ಕೂಡ ಯಾವುದೇ ರಾಜ್ಯ ಸರ್ಕಾರದ ನೇಮಕಾತಿಯನ್ನು ಮಾಡಿಕೊಳ್ಳುವಂತಿಲ್ಲ ಅಂತೇಳಿ ಅಕ್ಟೋಬರ್ 2024ರಂದು ರಾಜ್ಯ ಸರ್ಕಾರ ಒಂದು ಮೆಮೊರಂಡಮನ್ನು ಹೊರಡಿಸಲಾಗಿತ್ತು. ಅದರ ಪ್ರಕಾರ ಎಲ್ಲ ಇಲಾಖೆಗಳು ಮತ್ತು KPSC, KE ಅಂತ ಅಥಾರಿಟೀಸ್ಗಳು ಕೂಡ ಅಧಿಸೂಚನೆಯನ್ನು ಮುಂದೂಡಿವೆ. ಸೊ ಯಾಕೆ ಅಂತಂದರೆ ಈ ಒಂದು ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಿದ ನಂತರವೇ ನೇಮಕಾತಿಯನ್ನು ಮಾಡ್ಕೋಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಸೊ ಈಗ ಶಿಕ್ಷಣ ಸಚಿವರು ಮಾಹಿತಿಯನ್ನು ಕೊಟ್ಟಿರುವ ಪ್ರಕಾರ ನಾಗಮೋಹನ್ ದಾಸ್ ಸಮಿತಿ ವರದಿ ನೀಡಿದ ನಂತರ 19,000 ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ ಅನ್ನುವಂಥದ್ದು. ಅವರು 10ನೇ ತರಗತಿಯ ಪರೀಕ್ಷೆ ಫಲಿತಾಂಶವನ್ನು ಪ್ರಕಟ ಮಾಡಿದ ನಂತರ ಈ ಒಂದು ಫಲಿತಾಂಶ ಸುಧಾರಣೆಗೆ ಶಿಕ್ಷಕರ ಕೊರತೆ ನೀಗಿಸಬೇಕು. ಹಾಗೆ ಶಿಕ್ಷಕರ ಕೊರತೆ ಇರುವಂಥದ್ದು ಫಲಿತಾಂಶ ಕಡಿಮೆ ಆಗೋದಕ್ಕೆ ಕಾರಣ ಆಗಿರುತ್ತೆ ಅನ್ನುವಂಥ ಮಾಹಿತಿ ಕೊಟ್ಟಿದ್ದಾರೆ. ಶಿಕ್ಷಕರ ನೇಮಕಾತಿ ಅಂದರೆ ಎಷ್ಟು ಹುದ್ದೆಗಳು ಅಂತಂದರೆ ಒಟ್ಟು 19,000 ಹುದ್ದೆಗಳು ಅನ್ನುವಂಥದ್ದು. ನಿಮಗೆ ಈಗಾಗಲೇ ಬಡ್ಜೆಟ್ನಲ್ಲಿ ಕೂಡ 10,000 ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಿದರು. ಅದರಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 5,000 ಶಿಕ್ಷಕರ ಹುದ್ದೆಗಳು ಇದ್ವು. ಹಾಗೆ ಉಳಿದ ನಾನ್ HK ಭಾಗದಲ್ಲಿ 5,000 ಹುದ್ದೆಗಳು, ಒಟ್ಟು 10,000 ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ ಅಂತ ಬಜೆಟ್ನಲ್ಲಿ ಹೇಳಲಾಗಿತ್ತು. ಆದರೆ ಅದರ ಜೊತೆಗೆ ಮತ್ತೆ 9,000 ಶಿಕ್ಷಕರನ್ನು ನೇಮಕ, 9,000 ಆ್ಯಡ್ ಮಾಡಿ ಒಟ್ಟು 19,000 ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಬಹುದು. ಸೊ ರಾಜ್ಯದ ಹಲವಾರು ಪತ್ರಿಕೆಗಳು ಈ ಒಂದು ಮಾಹಿತಿಯನ್ನು ಹೊರಹಾಕಿರುವಂಥದ್ದು. ಒಟ್ಟು 19,000 ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಉದ್ದೇಶ ಇದೆ ಅಂತೇಳಿ. ಹಾಗಾಗಿ ಬಹುಶಃ ಈ ಒಂದು ನಾಗಮೋಹನ್ ದಾಸ್ ಕಮಿಟಿಯ ಒಂದು ರೆಕಮೆಂಡೇಶನ್ ಬಂದ ನಂತರ, ಅದರ ಇಂಪ್ಲಿಮೆಂಟೇಷನ್ ಆದ ನಂತರ ಈ ಒಂದು ಶಿಕ್ಷಕರ ನೇಮಕಾತಿ ಆರಂಭ ಆಗುತ್ತೆ. ಅಲ್ಲಿವರೆಗೂ ಕೂಡ ಶಿಕ್ಷಕ ಆಕಾಂಕ್ಷಿಗಳು ತಮ್ಮ ಒಂದು ಸಿದ್ಧತೆಯನ್ನು ಈಗಿನಿಂದಲೇ ಆರಂಭ ಮಾಡ್ಕೋಬಹುದು.
ಸೊ ಗೆಳೆಯರೆ, ಇದಿಷ್ಟು 19,000 ಶಿಕ್ಷಕರ ನೇಮಕಾತಿ ಕುರಿತಾಗಿರ್ತಕ್ಕಂಥ ಲಭ್ಯವಿರುವಂಥ ಮಾಹಿತಿಯಾಗಿದ್ದು, ಸೊ ಬಹುತೇಕ ಈ ವರ್ಷ ಈ ನೇಮಕಾತಿ ಆರಂಭ ಆಗುತ್ತೆ. ತಾವೆಲ್ಲರೂ ಕೂಡ ಎಲ್ಲ ಮಟೀರಿಯಲ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಸಿದ್ಧತೆಯನ್ನು ಆರಂಭ ಮಾಡಿ. ಸೊ ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.